ವೀಕ್ಷಕರಿಗೆ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ವಾಸುದೇವ ಸಾಮಗರ ಒಂದೆರಡು ಪ್ರಕರಣ ಹೇಳಿದ್ದೆ. ಇವತ್ತು ಇನ್ನೊಂದು ಅವರ ಬಗ್ಗೆ ಒಂದು ಒಂದು ಉತ್ತಮವಾದಂಥ ಒಂದು ಹಾಸ್ಯವನ್ನು ಸ್ಫುರಿಸುವಂಥ ಒಂದು ಅವರ ಒಂದು ಪ್ರಕರಣ ಹೇಳ್ತಾ ಇದ್ದೇನೆ. ಇದು ಉತ್ತರನ ಪೌರುಷ ಪ್ರಸಂಗದಲ್ಲಿ ಜರುಗಿದಂತಹ ಘಟನೆ. ನಿಮಗೆ ಗೊತ್ತಿರ್ಬೋದು, ಉತ್ತರನ ಪೌರುಷ ಅದರಲ್ಲಿ ವಾಸುದೇವ ಸಾಮಗರಷ್ಟು ಒಂದು ಪರಿಪಕ್ವವಾಗಿ ಹಾಗೆ ಸ್ವಾರಸ್ಯಕರವಾಗಿ ನಿರ್ವಹಿಸಬಲ್ಲ ಕಲಾವಿದರೇ ಇಲ್ಲ. ಒಂದು ಕಾಲದಲ್ಲಿ ದೇರಾಜ ಸೀತಾರಾಮಯ್ಯನವರ ಉತ್ತರ ಅತ್ಯಂತ ಪ್ರಸಿದ್ಧ. ಅದರ ನಂತರದಲ್ಲಿ ಕುಂಬ್ಳೆ ಸುಂದರರಾಯರು ಉತ್ತರನ ಪಾತ್ರದಲ್ಲಿ ಪ್ರಸಿದ್ಧಿಯನ್ನು ಗಳಿಸಿದರು. ನಂತರ ವಾಸುದೇವ ಸಾಮಗರು ಉತ್ತರನ ಪಾತ್ರದಲ್ಲಿ ಪ್ರಸಿದ್ಧಿಯನ್ನು ಗಳಿಸಿದ ನಂತರ ಕುಂಬ್ಳೆ ಸುಂದರರಾಯರು ಇನ್ನು ಮುಂದೆ ನನ್ನ ಉತ್ತರ ಪಾತ್ರ ಇಲ್ಲ ಅಂತೇಳಿ ಎಷ್ಟೋ ವರ್ಷಗಳ ಕಾಲ ಉತ್ತರನ ಪಾತ್ರವನ್ನೇ ಮಾಡದವರು. ಕೊನೆಗೆ ನಾನು ನಮ್ಮ ಮೂಡುಬಿದಿರೆಯ ಯಕ್ಷ ಸಂಗಮದ ಕಾರ್ಯಕ್ರಮದಲ್ಲಿ ಎಷ್ಟೋ ಒಂದು ಒಂದು ಹದಿನೈದು ವರ್ಷ ನಂತರ ಕುಂಬಳೆಯವರಿಗೆ ಪ್ರಥಮವಾಗಿ ಮಗದೊಮ್ಮೆ ಉತ್ತರನ ಪಾತ್ರ ಮಾಡಿಸಿದ್ದೆ. ಹಾಗೆ ಅಂಥ ಒಂದು ಪ್ರಸಿದ್ಧಿಯನ್ನು ಹೊಂದಿದಂಥ ಅವರು ಉತ್ತರನ ಪೌರುಷ. ಅದರಲ್ಲಿ ಪೀಠಿಗೆ ಎಲ್ಲದರಲ್ಲೂ ಸಹ ಒಂದು ಅತ್ಯಂತ ಒಂದು ಹಾಸ್ಯವೇ ಬರುವಂಥದ್ದು. ಹಾಗೆ ಒಂದು ಇದು ಕಿನ್ನಿಗೋಳಿ ಯಕ್ಷಲಹರಿಯ ಕಾರ್ಯಕ್ರಮದಲ್ಲಿ ಅವರು ಉತ್ತರನಾಗಿದ್ದುಕೊಂಡು ಮುಖ್ಯ ಪ್ರಾಣ ಕಿನ್ನಿಗೋಳಿಯರಲ್ಲಿ ದೂತನ ಪಾತ್ರ. ಅಲ್ಲಿ ಉತ್ತರ ಕುಮಾರ ಅಂತಃಪುರದಲ್ಲಿ ಸುಂದರಿ ಸ್ತ್ರೀಯರೊಟ್ಟಿಗೆ ಇರುವ ಕಾಲದಲ್ಲಿ ದೂತ ಬರುವುದು, ಕೌರವನ ಸೇನೆ ಬಂದಿದೆ ಅಂತ ತಿಳಿಸ್ಲಿಕ್ಕೆ. ಅಲ್ಲಿ ಸ್ವಲ್ಪ ಅಲ್ಲಿ ತುಂಬ ಹಾಸ್ಯ ಉಂಟಲ್ಲಿ. ಅಲ್ಲಿ ಹಾಸ್ಯ ಹಾಸ್ಯ ಆಗುವಾಗ ಅಲ್ಲಿ ಇವರು ಹೇಳಿದರು, ನನ್ನ ಬಗ್ಗೆ ಯಾರೆಲ್ಲ ಏನು ಹೇಳ್ತಾರೆ, ಪ್ರಭುಗಳೇ ನಿಮ್ಮ ಬಗ್ಗೆ ಎಲ್ಲರೂ ಹೊಗಳ್ತಾ ಇದ್ದಾರೆ. ಹೌದಾ, ಯಾರು ಹೊಗಳಿದ್ರು? ಅವನ ಮೊನ್ನೆ ರಸ್ತೆಯಲ್ಲಿ ಬರುವಾಗ ನಾನು ಎದುರಿನಲ್ಲಿ ಕುತ್ಕೊಂಡು ಕುಳಿತುಕೊಂಡಿದ್ದೆ ಸಭೆಯಲ್ಲಿ. ನನ್ನನ್ನು ತೋರಿಸಿ ಕುಡುವರ ಅಂಗಡಿಯಲ್ಲಿ ಕುಡುವರು ಹೇಳ್ತಾ ಇದ್ರು, ಅರಿ ಮಾರ್ದಾಣ ಗೋಣಿ ಹೋಲಿದೀತ. ಅಂದರೆ ಅದು ಪ್ರ ಸಾಮಾನ್ಯವಾಗಿ ಅರಿತಿಮಿರ ಮಾರ್ತಾಣ ಅಂತೇಳಿ ಒಂದು ಸ್ತುತಿ ಪಾಠ, ಒಂದು ಸ್ತುತಿಯನ್ನು ಹೇಳುವಂಥ ಒಂದು ವಾಕ್ಯ ಉಂಟು. ಅದನ್ನೇ ಅವರು ತಿರುಗಿಸಿ ಅರಿ ಮಾರ್ದಾಣ ಗೋಣಿ ಹೋಲಿದೀತ ಅಂತ ಹೇಳಿದರು. ಇಡೀ ಸಭೆ ನೆಗಡಿತು. ಕೂಡಲೇ ವಾಸ್ತವ ಸ್ವಾಮಿಯವರು, ಅದು ನನ್ನನ್ನು ಹೊಗಳಿದಲ್ಲ ಮಾರಾಯ, ಅದು ಕುಡುವರು ತನ್ನ ಕೆಲಸದವನಲ್ಲಿ ಅಕ್ಕಿಯೆಲ್ಲ ಮಾರಿ ಆಯ್ತಲ್ಲ, ಗೋಣಿ ಚೀಲ ಎಲ್ಲಿಟ್ಟಿದೆ ಕೇಳಿದ್ರು. ಯಾಕೆಂದರೆ ಗೋಣಿ ಚೀಲ ಮಾರಿದರೆ ನಾಳೆ ಹಣ ಸಿಗ್ತದೆ ಅವರಿಗೆ, ಅದಕ್ಕೆ ಅಂತ ಹೇಳಿದ್ರು. ಹಾಗೆ ಇನ್ನೊಮ್ಮೆ ಅದೇ ಯಕ್ಷಲಹರಿಯಲ್ಲಿ ಇವರಿಗೆ ಒಂದು ಸುಭದ್ರ ಕಲ್ಯಾಣ, ನಿಜವಾಗಿ ಅವರಿಗೆ ಸುಭದ್ರ ಕಲ್ಯಾಣದಲ್ಲಿ ಅವರಿಗೆ ಅರ್ಜುನ ಸನ್ಯಾಸಿಯ ಪಾತ್ರ ಇತ್ತು. ಆದರೆ ಅವರು ಆಗಿನ ಕಾಲದಲ್ಲಿ ಈಗಿನ ಹಾಗೆ ಮೊಬೈಲ್ ಇಲ್ಲ, ವಾಹನದ ವ್ಯವಸ್ಥೆ ಇಲ್ಲ. ಇವರು ಬೇರೊಂದು ಕಡೆಯಿಂದ ಕಾರ್ಯಕ್ರಮ ಮುಗಿಸಿ ಕಿನ್ನಿಗಳಿಗೆ ಬರುವ ಕಾಲಕ್ಕೆ ಅಲ್ಲಿ ಸ್ವಲ್ಪ ತಡವಾಯಿತು. ಅಂದರೆ ಅಲ್ಲಿ ಅರ್ಜುನನ ಸನ್ಯಾಸಿ ಬರಬೇಕಾದಂಥ ಸಮಯದಲ್ಲಿ ಇವರು ಬರಲಿಲ್ಲ. ಕೂಡಲೇ ಅಲ್ಲಿ ಅರ್ಜುನನ ಸನ್ಯಾಸಿಯಾಗಿ ಎಂ ಎಲ್ ಸಾಮಗರು ಅವರನ್ನು ಕುಳ್ ಕುಳ್ಳಿಸಿದರು. ಅವರ ಒಂದು ಪದ್ಯ ಆಗುವಷ್ಟರಲ್ಲಿ ವಾಸುದೇವ ಸಾಮಗರು ಬಂದರು. ಒಂದು ಯಕ್ಷಗಾನದಲ್ಲಿ ಒಂದು ಸಂಪ್ರದಾಯ ಉಂಟು, ಒಬ್ಬ ಕಲಾವಿದರ ಬದಲು ಇನ್ನೊಬ್ಬ ಕಲಾವಿದ ಕೂತ್ಕೊಂಡ್ರೆ ಅವರು ಬಂದರು ಅಂತೇಳಿ ಅವರು ಎಬ್ಬಿಸುವ ಕ್ರಮ ಇಲ್ಲ. ಹಾಗಾಗಿ ಅವರಿಗೆ ಅಲ್ಲಿ ದೂತನ ಪಾತ್ರ ಕೊಟ್ಟರು. ನಿಜವಾಗಿ ವಾಸುದೇವ ಸಾಮಗರು ಮಾಡುವಂಥ ಪಾತ್ರ ಅಲ್ಲ ಅದು, ದೂತನ ಪಾತ್ರ. ಆದರೆ ಅದ್ರ ಒಂದು ಹೇಳ್ತೇನೆ, ವಾಸುದೇವ ಸಾಮಗರು ಯಾವುದೇ ಪಾತ್ರವನ್ನು ನಿರ್ವಹಿಸಬಲ್ಲಂಥ ಸಮರ್ಥರು. ಯಾವುದೇ ಪಾತ್ರ, ಸ್ತ್ರೀಯ ಪಾತ್ರವಾಗಲಿ, ಹಾಸ್ಯವಾಗಲಿ, ರಾಕ್ಷಸವಾಗಲಿ, ಪುರುಷವಾಗಲಿ, ರಾಮನಾಗಲಿ, ಲಕ್ಷ್ಮಣನಾಗಲಿ, ಎಲ್ಲ ಪಾತ್ರವನ್ನು. ಈಗ ನಾವು ಉದಾಹರಣೆ ಹೇಳುವುದಾದರೆ ಶ್ರೀರಾಮ ಪಟ್ಟಾಭಿಷೇಕ ಎಂಬ ಪ್ರಸಂಗ, ಅದರಲ್ಲಿ ಪ್ರಧಾನವಾಗಿ ಬರುವಂಥದ್ದು ಐದು ಪಾತ್ರಗಳು: ದಶರಥ, ಕೈಕೆ, ಮಂಥರೆ, ಶ್ರೀರಾಮ, ಲಕ್ಷ್ಮಣ.
ಇದರಲ್ಲಿ ಅವರು ದಶರಥನ ಪಾತ್ರದಲ್ಲಿಯೂ ಪ್ರಸಿದ್ಧಿ ಗಳಿಸಿದವರು. ಕೈಕೇಯಿಯಾಗಿಯೂ ಅದ್ಭುತ ನಿರ್ವಹಣೆ, ಮಂಥರೆಯಾಗಿದ್ದುಕೊಂಡು ಒಂದು ಅವರದ್ದು ನಿರ್ವಹಣೆ ಶ್ರೇಷ್ಠ ಮಟ್ಟದ್ದು. ಹಾಗೆಯೇ ಶ್ರೀರಾಮನ ಪಾತ್ರದಲ್ಲಿಯೂ ಅವರು ಮರ್ಯಾದ ಪುರುಷೋತ್ತಮ ಶ್ರೀರಾಮ ಹೇಗೆ ಅದನ್ನು ಚೆನ್ನಾಗಿ ಬಿಂಬಿಸ್ತಿದ್ರು. ಹಾಗೆ ಲಕ್ಷ್ಮಣನ ಪಾತ್ರವನ್ನು ಮಾಡ್ತಿದ್ರು. ಅಂದರೆ ಅಲ್ಲಿ ಎಲ್ಲ ಪಾತ್ರವನ್ನು ಮಾಡಬಲ್ಲಂಥ ಸಮರ್ಥರು. ಹಾಗಾಗಿ ಅವರಿಗೆ ಅದು ಹಾಸ್ಯ ಪಾತ್ರ ಮಾಡುವುದು ದೊಡ್ಡ ತೊಡಕೆ ಎನಿಸಲಿಲ್ಲ. ಯಾಕೆಂದರೆ ಅವರದ್ದೇ ಒಂದು ತಪ್ಪಾಗಿ ಬರುವ ಲೇಟಾದ ಕಾರಣ ಆ ಪಾತ್ರ ಸಿಕ್ಕಿದ್ದು. ಅಲ್ಲಿ ಮಾತನಾಡಿದ ಅಲ್ಲಿ ಅವರು ಸಣ್ಣ ದೂತವಾಗಿ ಅಲ್ಲಿ ಕೃಷ್ಣನ ಬಲರಾಮನ ಉದ್ಯಾನವನದಲ್ಲಿ ಸನ್ಯಾಸಿ ವೇಷದಲ್ಲಿ ಅರ್ಜುನ ಬಂದು ಕುಳಿ ಕುಳಿತುಕೊಂಡಿದ್ದಾನೆ, ಕಳ್ಳ ಸನ್ಯಾಸಿ. ಅದನ್ನು ನೋಡಿಕೊಂಡು ಆ ವನಪಾಲಕನಾದಂಥ ದೂತ ಅವನಲ್ಲಿ ಪ್ರಶ್ನಿಸುವುದು, ನೀನು ಯಾರು ಅಂತೇಳಿ. ಅವನಿಗೆ ಕೃಷ್ಣ ಮೊದಲೇ ಸೂಚನೆ ಕೊಟ್ಟಿದ್ದಾನೆ, ನೀನು ಯಾರು ಬಂದರೂ ಮಾತನಾಡಲಿಕ್ಕಿಲ್ಲ, ಬಲರಾಮ ಬಂದರೆ ಮಾತ್ರ ಮಾತನಾಡಲಿಕ್ಕೆ ಅಂತೇಳಿ. ಕೃಷ್ಣನ ಎಲ್ಲ ಕೃಷ್ಣನ ಮೇಲ್ತನಿಕೆಯಲ್ಲಿ ಆಗುವಂಥ ಪ್ರಕರಣ ಇದು. ಆವಾಗ ಅಷ್ಟಾಗುವಾಗ ಅಲ್ಲಿ ಇವರು ಕೇಳ್ತಾರೆ, ನೀನು ಯಾರು ಅಂತೇಳಿ ಕನ್ನಡದಲ್ಲಿ. ಇವರು ಮಾತನಾಡೋದಿಲ್ಲ. ಹಿಂದಿಯಲ್ಲಿ ಕೇಳ್ತಾರೆ, ಮಾತನಾಡೋದಿಲ್ಲ. ಅವರು ಎರಡು ಮೂರು ಭಾಷೆಯಲ್ಲಿ ಕೇಳ್ತಾರೆ, ಮಾತನಾಡೋದಿಲ್ಲ. ಕೊನೆಗೆ ಅವರು ಏನು ಮಾತನಾಡಿದ ಹೇಳಿ ಕೂಡಲೇ ಇಂಗ್ಲೀಷ್ನಲ್ಲಿ, hello mister, who are you, what are you doing here, tell me ಅಂತ ಹೇಳಿಬಿಟ್ರು ಇಂಗ್ಲೀಷ್ನಲ್ಲಿ. ಅದು ಅದು ಇಂಗ್ಲೀಷ್ನಲ್ಲಿ ಹೇಳಿದ್ರು ಸಹ ಅದಕ್ಕೆ ಅವರಿಗೆ ಸಕಾರಣವನ್ನು ಕೊಟ್ಟು ಬಿಟ್ಟಿದ್ದಾರೆ. ಅದೊಂದು ಮೆಚ್ಚುವಂಥದ್ದೇ. ಅವರು ಹೇಳಿದರು, ಈ ಭಾಷೆ ಯಾವುದು, ನಾನು ವನಪಾಲಕನಾಗಿ ದೇಶ ವಿದೇಶಗಳಲ್ಲೇ ಕೆಲಸ ಮಾಡಿದವ, ಈ ಭಾಷೆ ನಮ್ಮದು ಅರ ಸಮುದ್ರದ ಆಚೆ ಒಬ್ಬ ಒಂದು ಕೆಂಪು ಮುಸುಡಿನ ಸಿಂಗಳೀಕ ಅಂತೇಳಿ ಒಂದು ವಂಶ ಉಂಟು, ಕೆಂಪು ಮುಸುಡಿನವರು, ಅವರು ಆಡುವ ಭಾಷೆ ಅದು, ನಿಮಗೆ ಇಲ್ಲಿ ಅರ್ಥ ಆಗುದಿಲ್ಲ, ನನಗೆ ಗೊತ್ತುಂಟು ಆ ಭಾಷೆ. ಬಹುಶಃ ಇವನು ಅಲ್ಲಿಯೂ ಆಗಿದ್ದರೆ ಗಡ್ಡ ಬಿಟ್ಟಿದ್ದಾರೆ, ಗೊತ್ತಾಗುದಿಲ್ಲ. ಹಾಗಾಗಿ ಆ ಭಾಷೆಯಲ್ಲಿ ಮಾತನಾಡಿದಲ್ಲಿ ಕೂಡಲೇ ಅಲ್ಲಿಗೆ ಸಕಾರವನ್ನು ಕೊಟ್ಟಿದ್ದಾರೆ. ವಾಸ್ತವ ಸಮಗ್ರಾಗಿ ಅವರು ಯಾವುದನ್ನೇ ಮಾತು ನಮಗೆ ಕೆಲವೊಮ್ಮೆ ಸಾಮಗ್ರ ಮಾತಿನಲ್ಲಿ ಇವರು ಏನೋ ಬೇಡದ್ದು ಮಾತನಾಡ್ತಾರೆ ನಮಗೆ ಕಾಣ್ತದೆ. ಅಂದರೆ ಪ್ರಸಂಗಕ್ಕೆ ಪ್ರಸಂಗಕ್ಕೆ ಅನುಗುಣವಾಗಿಲ್ಲ ಅಂತೇಳಿ. ಆದರೂ ನಿಜವಾಗಿ ನೋಡಿದರೆ ಅದರಲ್ಲಿ ಎಲ್ಲ ಅವರು ಪ್ರಸಂಗಕ್ಕೆ ಅದನ್ನು ಅಲ್ಲಿಗೆ ತಂದು ನಿಲ್ಲಿಸುವಂಥ ವೈಖರಿ ಅದು ಸಾಮಗ್ರಿಗೆ ಮಾತ್ರ ಸಿದ್ಧಿಸಿದ್ದು. ಹಾಗೆಯೇ ಇಂಥ ಸಾಮಗ್ರದ್ದು ಇದೊಂದು ಪ್ರಕರಣ. ಹಾಗೆಯೇ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟರು, ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟರಂತೂ ಅತ್ಯಂತ ಸುಪ್ರಸಿದ್ಧರು. ಅವರ ಅರ್ಥಗಾರಿಕೆಯು ಭಾರಿ ಬಹು ಬಲು ಶ್ರೇಷ್ಠ. ಹಾಗೆಯೇ ಅವರ ಬ ಮಾತಿನಲ್ಲಿ ಇಂತಹ ಒಂದು ಗಾಂಭೀರ್ಯವನ್ನು ಕಳಕೊಳ್ಳ ಕಳಕೊಳ್ಳುವಂಥ ಹಾಸ್ಯ ಬರುವುದಿಲ್ಲ ಅವರು. ಅವ್ರದ್ದೆಲ್ಲ ಏನಿದ್ರು ರಾಜ್ಯ ಹಾಸ್ಯ. ಹಾಗೆ ಅಂತೇಳಿ ಅವರು ಒಂದು ಸಾಹಿತ್ಯದ ಹತ್ರ ಹೆಚ್ಚು ಗಮನ ಕೊಟ್ಟವರು. ಅವರು ಸಾಹಿತ್ಯ ಸ್ವಾಮಿ ಸಾಹಿತ್ಯವರಿಗೆ ಜೀವಾಳ ಅಂತ ಹೇಳ್ಬೋದು. ಅದರಲ್ಲಿ ಸಹ ಜೈಮಿನಿ ಭಾರತದಲ್ಲಿ ಅವರು ಅತ್ಯಂತ ಒಂದು ಪರಿಣತಿಯನ್ನು ಹೊಂದಿದ್ದಾರೆ. ಅವರು ಜೈಮಿನಿ ಭಾರತೀಯ ಕೆಲವು ವಾಕ್ಯಗಳನ್ನು ಭಯ ಕಂಠಪಾಠ ಮಾಡಿಕೊಂಡು ಅದನ್ನು ಸಂದರ್ಭೋಚಿತವಾಗಿ ಕೆಲವು ಪಾತ್ರಗಳಲ್ಲೇ ಅವರು ಹೇಳ್ತಾರೆ. ಹಾಗೆ ಒಮ್ಮೆ ಸುಧರ್ಮ ಮೋಕ್ಷ ಸುಧರ್ಮ ಮೋಕ್ಷ ಪ್ರಸಂಗದಲ್ಲಿ ಇವರೊಂದು ಅಲ್ಲಿ ಸುಧ ನಾನು ಸುಧರ್ಮವನ್ನು ಯೂಸ್ ಮಾಡುತ್ತಾ ಒಂದು ಜೈಮಿನಿ ಭಾರತ ಒಂದು ವಾಕ್ಯವನ್ನು ಹೇಳ್ತಾರೆ. ಕೆಡೆದೊಡಲ ಸೀಳಿಂದ ಕಡಿ ನಡೆದ ತೋಳಿಂದ ತೊಡೆ ತೊಡೆ ತೊಡೆಯಾಡಿದ ತುಂಡಿಂದ ನೆನವಸಿದ ಜೋಡಿಂದ ಅಂತೇಳಿ ಆ ಒಂದು ಶ್ಲೋಕವನ್ನು ಹೇಳುವಾಗ ಆ ಶ್ಲೋಕವನ್ನು ಹೇಳುವಾಗ ಅಲ್ಲಿ ಎಂತ ಆಯ್ತು ಹೇಳಿದರೆ, ಎದುರಿನ ಪಾತ್ರಧಾರಿಗೆ ಸ್ವಲ್ಪ ಅಲ್ಲಿ ಮತ್ಸರ ಉಂಟಾಯಿತು ಅರ್ಜುನನ ಪಾತ್ರಧಾರಿಗೆ. ಅವನಲ್ಲಿ ಹೇಳಿಬಿಟ್ಟ, ಆ ಇದು ಇದನ್ನು ಕಂಠಪಾಠ ಮಾಡಿದ್ದೆಲ್ಲ ನೀನು ಅಂತ ಹೇಳಿಬಿಟ್ಟು ವ್ಯಂಗ್ಯದಲ್ಲಿ ಹೇಳಿದ. ಕೂಡಲೇ ಚೆನ್ನಪ್ಪ ಶೆಟ್ಟರು ಕಂಠಪಾಠ ಇದರ ಅರ್ಥವನ್ನು ಕೇಳುವಂತ ಇಡೀ ಪದ್ಯದ ಅರ್ಥವನ್ನೇ ಬಿಡಿಸಿ ಅಲ್ಲಿ ಹೇಳಿಬಿಟ್ರು. ಹಾಗೆ ಇನ್ನೊಂದು ಇನ್ನೊಂದು ಪ್ರಸಂಗದಲ್ಲಿ ಜಾಂಬವತಿ ಕಲ್ಯಾಣ, ಚೆನ್ನಪ್ಪ ಶೆಟ್ಟರದ್ದು ಶ್ರೀಕೃಷ್ಣನ ಪಾತ್ರ. ಹಾಗೆ ಜಾಂಬವಾನಿಗೆ ಯಕ್ಷಗುರು ಎನಿಸಿದಂಥ ಸೂರ್ಯಕುಮಾರು ಗೋವಿಂದ ಭಟ್ರು. ಅಲ್ಲಿ ಉತ್ತಮವಾದಂಥ ಅಲ್ಲಿ ಅರ್ಥವಾಗಿದೆ. ಇದು ಹಾಸ್ಯ ಪ್ರಕರಣ ಅಲ್ಲ, ಅದೊಂದು ಒಂದು ಘಟನೆ ಹೇಳುದು ನಾನು. ಅಲ್ಲಿ ಆಗುವಾಗ ಅಲ್ಲಿ ಕೊನೆಗೆ ಇವರು ಗೋವರ್ಧನಗಿರಿಯನ್ನು ನಾನು ಎತ್ತಿದ್ದೇನೆ ಅಂತೇಳಿ ಹೇಳಿಕುಂಟು ಕೃಷ್ಣ ಅಲ್ಲ ಜಾಂಬವನಲ್ಲಿ. ಆಗ ಅಲ್ಲಿ ಗೋವಿಂದ ಭಟ್ರು ಸ್ವಲ್ಪ ಅಲ್ಲಿ ವಿತಂಡವಾದಕ್ಕೆ ಸ್ವಲ್ಪ ತೊಡಗಿಕೊಂಡ್ರು. ಹೌದು, ನೀನೀಗ ಗೋವಿಂದರ ನೀನೀಗ ಗೋ ಗೋವರ್ಧನಗಿರಿ ಬೆಟ್ಟವನ್ನು ಎತ್ತಿದೆ ಅಂತ ಹೇಳ್ತೀಯಲ್ಲ, ಅದಕ್ಕೆ ಏನು ಆಧಾರ ಉಂಟು, ನೀನಲ್ಲಿ ಹೇಳಿಕೊಳ್ಳುವುದು ಅಂತ ಹೇಳಿಬಿಟ್ರು. ಆವಾಗ ಕೂಡಲೇ ಅಪಾರವಾದಂಥ ಜ್ಞಾನವುಳ್ಳಂಥ ಚೆನ್ನಪ್ಪ ಶೆಟ್ಟರು, ಅಲ್ಲ ನಾನು ಹೇಳಿಕೊಂಡದಲ್ಲ, ಅದಕ್ಕೆ ಆಧಾರ ಉಂಟು, ಅದು ಗೋ ನಾನು ಗೋವರ್ಧನಗಿರಿ ನೆತ್ತಿದ ಕೂಡಲೇ ಸ್ವಯಂ ದೇವೇಂದ್ರನಲ್ಲಿ ಕೆಳಗಿಳಿದು ಬಂದು ಅದೇ ಬುಡದಲ್ಲಿ ನನಗೆ ಗೋವಿಂದರಾಯ ಪಟ್ಟಾಭಿಷೇಕ ಅಂತೇಳಿ ನೆರವೇರಿಸಿದ್ದು. ಅದು ಇವತ್ತಿಗೂ ಗೋವಿಂದರಾಯ ಪಟ್ಟಾಭಿಷೇಕ ಅಂತ ಹೆಸರು ಅದಕ್ಕೆ ಅಂತ ಹೇಳಿಬಿಟ್ರು. ಇದು ಹೇಳಿ ಮೇಲೆ ಗೋವಿಂದ ಭಟ್ರಿಗೆ ಖುಷಿ ಆಯಿತು, ಸಭೆಯಿಂದ ಸಹ ಕರತಾಡನ ಆಯಿತು. ಇದು ಸಾಧಾರಣವಾಗಿ ಒಂದು ವರ್ಷದ ನಂತರ ಅದೇ ಟೌನಲ್ಲಿ ಒಂದು ಆಟ, ಚೆನ್ನಪ್ಪ ಶೆಟ್ಟರಿಗೆ ಬೇರೆ ಪ್ರಸಂಗದಲ್ಲಿ, ಜಾಂಬವತಿ ಕಲ್ಯಾಣದಲ್ಲಿ ಬೇರೊಬ್ಬರು ಕೃಷ್ಣನ ಪಾತ್ರದಲ್ಲಿದ್ದರು, ಗೋವಿಂದ ಅದೇ ಗೋವಿಂದ ಭಟ್ರು ಜಾಂಬವನ ಪಾತ್ರದಲ್ಲಿ. ಆವಾಗ ಆ ಕೃಷ್ಣನ ಪಾತ್ರದವರಿಗೆ ಚೆನ್ನಪ್ಪ ಶೆಟ್ಟರು ಹೇಳಿಕೊಟ್ಟಿದ್ದಾರೆ, ಅವ್ರು ಹೀಗೆ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಉತ್ತರ ಹೀಗೆ ಹೇಳ್ಬೇಕು, ಇಲ್ಲಾಂದ್ರೆ ನಿನಗೆ ಅಲ್ಲಿ ಗೊಂದಲ ಆಗ್ತದೆ ಹೇಳಿ ಬಿಟ್ಟಿದ್ದಾರೆ. ನಾನು ಚೆನ್ನಪ್ಪ ಶೆಟ್ಟರು ಅವರ ವೇಷ ಮುಗಿಸಿ ನನ್ನೊಟ್ಟಿಗೆ ಕುಳಿತು ಕುಳಿತುಕೊಂಡಿದ್ದಾರೆ. ನಾನು ಮತ್ತು ಚೆನ್ನಪ್ಪ ಶೆಟ್ಟರು ಹತ್ತಿರ ಹತ್ತಿರ, ನನ್ನ ಅತ್ಯಂತ ಆತ್ಮೀಯರು ಚೆನ್ನಪ್ಪ ಶೆಟ್ಟರು. ಹತ್ತಿರದಲ್ಲಿ ಕೂತ್ಕೊಂಡಾಗ ಅಲ್ಲಿ ಮಾಮೂಲು ಅಂತೆ ಇವರು ಪ್ರಶ್ನೆ ಬಂತು, ಹೌದು ಗೋವರ್ಧನಗಿರಿ ಎತ್ತಿ ಹೇಳ್ತಿಲ್ಲ, ಅದಕ್ಕೆ ಏನು ಆಧಾರ ಉಂಟು ಬೇಕಲ್ಲ ಅಂತ ಹೇಳಿ ಇವರು ಯಾರು ಗೋವಿಂದ ಭಟ್ರು. ಕೂಡಲೇ ಕೃಷ್ಣನ ಪಾತ್ರ ಮಾಡಿದ ಕಲಾವಿದರು, ಕಲಾವಿದರ ಹೆಸರು ಹೇಳುದಿಲ್ಲ ನಾನು, ಇದ್ದವರು ಈಗಲೂ ಇದ್ದಾರೆ. ಆ ಕಲಾವಿದರು ಅದೇ ಆವಾಗ ನನಗೆ ಗೋವಿಂದರಾಯ ಪಟ್ಟಾಭಿಷೇಕ ಆಗಿದೆ ಎಂಬ ಪ್ರಕರಣ ಹೇಳಿದರು. ಕೂಡಲೇ ಗೋವಿಂದ ಭಟ್ರಿಗೆ ಎದುರಲ್ಲಿ ಕೂತು ಕುಳಿತುಕೊಂಡ ಚೆನ್ನಪ್ಪ ಶೆಟ್ಟರು ತೋರಿಸಿ, ಇದನ್ನು ಅವರು ಹೇಳಿದ್ರು ನಿನಗೆ ಅಂತ ಹೇಳಿಬಿಟ್ರು. ನಿಜವಾಗಿ ಚೆನ್ನಪ್ಪ ಶೆಟ್ಟರು ಹೇಳಿದ್ದು ಅದನ್ನು. ಗೋವಿಂದ ಭಟ್ರು ನಿನಗೆ ಅದನ್ನು ಅವರು ಹೇಳಿದಲ್ಲ ನಿನಗೆ ಅಂತ ಹೇಳಿ ಇಡೀ ಸಭೆಯಿಂದ ಆವಾಗ ಕರತಾಡನ ಆಯಿತು. ಹಾಗೆ ಚೆನ್ನಪ್ಪ ಶೆಟ್ಟರು ಸಹ ಒಂದು ಉತ್ತಮವಾದಂಥ ಕಲಾವಿದರು. ಹಾಗೆಯೇ ಇನ್ನಷ್ಟು ಕಲಾವಿದರು ಇದ್ದಾರೆ. ನಮಗೆ ಹೇಳುವುದಂತ ಹಿಂದಿನ ಕಾಲದಲ್ಲಿ, ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಸ್ವಾರಸ್ಯಕರ ಘಟನೆ ಹೇಳ್ತೇನೆ. ಎಲ್ಲರಿಗೂ ನಮಸ್ತೆ.